ಎಲ್ಲೋದ್ಲಿಕ್ಕೆ ಪ್ರೀತಿ ಕಾಣಿಸ್ವಾಳಲ್ಲ. ಪ್ರೀತಿ, ಏ ಪ್ರೀತಿ!
ಎದಕ್ಕ ಎದಕ್ಕ ಕರಿಯತಿ ಈಕಿನ? ಎಲ್ಲೇ ಹೊರಗದು ಇರ್ಬೇಕ. ನಂದು ಈಗ ಸ್ನಾನದಾಗಿಲ್ಲ, ಪೂಜೆ ಆಗೈತಿ. ಮತ್ತೇನೀಗ ಎಲ್ಲರ ಹೋಗೋದೈತಿನ, ಏನಾರ ತರದೈತು, ಏನೋ ಮಾಡೋದೈತ?
ಏನಿಲ್ಪ, ಆಕಿನ ಸಾಲಿಗೆ ಹಚ್ಚೋದಿತ್ತಲ್ಲ ಆಕಿನ ಅವನ್ನ, ಅದಕ್ಕೆ ಇವತ್ತು ಸಾಲಿಗೆ ಹಚ್ಚಕ ಕರ್ಕೊಂಡ್ ಬಾ ಅಂತ ಹೇಳಿದ್ರ, ಅದಕ್ಕಾಗಿ ಕರ್ಕೊಂಡು ಹೋಗ್ಬೇಕಂತ ಕೇಳಕತ್ತಿದ್ನಿ. ಹಾ, ಆಕಿನ ಕರೆದ್ರೆ ನೀ ಬಂದಿಲ್ಲ ಓಡಿ.
ಯಾಕ ಬರಬಾರ್ದನ? ಯಾಕ ಬಾಳ ಮಾತಾಡತಿಲ್ಲ?
ನಾ ಏನ್ ಮಾತಾಡಿ ನಿಮಗ? ಏನೇನ ಏನಾರ ಮಾತಾಡಿದ್ರಂಗೆ ಹೇಳಕತ್ತಾರಲ್ಲ ನೀವು. ಹಾ ಅತ್ತೆಮ್ಮ, ಬನ್ನಿ ಅತ್ತೆಮ್ಮ. ಅದ ಮ್, ಮ್, ಬಾಲಕ ಸಾವಡೈತಿ ಅತ್ತೆಮ್ಮ, ರಂಗೋಲಿ ಹಾಕಿ ಬನ್ನಿ ಅತ್ತೆಮ್ಮ. ಅವಾಗ ಕರೆದ್ರೆ ಇವಾಗ ಬರ್ತಾಳಿಕಿ. ಒಂದು ಕೆಲಸ ನೆಟ್ಟಗ ಮಾಡೋದು ಗೊತ್ತಿಲ್ಲ, ಬರೀ ಆ ಕಡೆ ಈ ಕಡೆ, ಈ ಕಡೆಯಿಂದ ಆ ಕಡೆ ತಿರುಗುದಾತ್ ನಿಂದರ ಕೆಲಸ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಪ್ಲೀಸ್ ಎಲ್ಲರೂ ಜಾಸ್ತಿ ನೋಡಿ, ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನಮ್ಮ ವಿಡಿಯೋ ತಂದೆ ತಾಯಿ ಇಲ್ಲದ ಅನಾಥರು ಯಾವ ರೀತಿ ಅನಿಸ್ತಾ ಇದೆ? ತುಂಬ ಒಂದು ಒಳ್ಳೆ ಸ್ಟೋರಿ ಇದೆ ನೋಡಿ, ಯಾವ ರೀತಿ ಅನಾಥ ಮಕ್ಕಳು ಹೇಗೆ ಬೆಳೆದು ಮುಂದೆ ಬರ್ತಾರೆ ಅನ್ನೋದು ಇದರಲ್ಲಿದೆ. ಸೊ ಅನಾಥ ಮಕ್ಕಳಿಗೆ ನೀವೆಲ್ಲರೂ ಆ, ಯಾವ ರೀತಿ ವಿಡಿಯೋನ ನೋಡಿ ಪ್ರೋತ್ಸಾಹ ತುಂಬ್ತೀರಾ ಅಂತ ನಾನಿಲ್ಲಿ ಅನ್ಕೊಂಡಿದ್ದೀನಿ. ಹಾಗೆ ಇವತ್ತು ನಮ್ಮ ಅಕ್ಕ ಮತ್ತು ನಮ್ಮ ತಂಗಿ, ನಮ್ಮ ಅಕ್ಕನ ಮಗಳು ಊರಿಗೆ ಹೋದ್ರು. ಸೊ ಅವರು ಬೈಲಂಗಲ್ಗೆ ಹೋಗ್ತಾ ಇದ್ದಾರೆ. ನಮ್ಗೆ ಯಾಕೋ ನೋಡಿ ಇವಾಗ ಅವರು ಹೋಗ್ತಾ ಇದ್ದಾರೆ ಅಂತ ಹೇಳಿ ತುಂಬಾನೇ ಬೇಜಾರಾಗ್ತಾ ಇದೆ. ಹ್ಮ್. ಆ, ಇವಾಗ ಹೋದ್ರೆ ಅವರು ಸಾಯಂಕಾಲ ಏನಿಲ್ಲ ಅಂದ್ರೆ ಏಳು ಗಂಟೆಗೆಲ್ಲ ಮುಟ್ತಾರೆ. ಲೇಟ್ ಆಗುತ್ತೆ ರಾಯಚೂರಿಂದ ಅಲ್ಲಿಗೆ ಹೋಗ್ಬೇಕಾದ್ರೆ. ಸೊ ಅವ್ರು ಹೋಗೋಣ ಸ್ವಲ್ಪ ನಮಗೆ ಬೇಜಾರಾಗ್ತದೆ. ವಿಡಿಯೋ ಮಾಡೋಕೆ ಮನಸ್ಸಿರಲಿಲ್ಲ, ಆದರೂ ಮತ್ತೆ ಸರಿಯಾಗಿ ವಿಡಿಯೋ ಹಾಕಿಲ್ಲ. ಹಾಗಾಗಿ ವಿಡಿಯೋ ಮಾಡಿದ್ರು ಆಯ್ತು ಅಂತ ಹೇಳಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೇಗೆ ಅನಿಸ್ತಾ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ತುಂಬ ಬಿಸಿಲಾಗಿರೋದ್ರಿಂದ ಪಾಪ ನಮ್ಮ ಅಕ್ಕನ ಮಕ್ಕಳಿಗೆ ಎಲ್ಲರಿಗೂ, ನನ್ನ ಮಕ್ಕಳಿಗೆ ಜಾಸ್ತಿ ಆರಾಮೇ ಇರಲಿಲ್ಲ. ಬಿಸಿಲು ಜಾಸ್ತಿ ಎಲ್ಲ, ಅವ್ರಿಗೆ ಇಲ್ಲಿ ಹೊಂದ್ಕೋಬೇಕಾದ್ರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಆ, ಹಾಗಾಗಿ ಅಲ್ಲಿ ಮಂತ್ರಾಲಯದೆಲ್ಲ ಜಾಸ್ತಿ ಅಡ್ಡಾಡಿ ತುಂಬಾ ಬಿಸಿಲಿತ್ತಲ್ಲ, ಹಾಗಾಗಿ ಹುಷಾರಿರಲಿಲ್ಲ ನಿನ್ನೆ. ಅದಕ್ಕೆ ಒಂದಿನ ಇಲ್ಲಿ ಉಳ್ಕೊಂಡು ಮತ್ತೆ ಇವತ್ತು ಹೋಗ್ತಾ ಇದ್ದಾರೆ. ಅದಕ್ಕೆ ನೋಡಿ ಆ, ಇವಾಗ ಬಸ್ ಸ್ಟ್ಯಾಂಡಲ್ಲಿ ಇದ್ದಾರೆ. ಸೊ ನಮಗೆ ತುಂಬ ಬೇಜಾರಾಗ್ತಾ ಇದೆ. ವಿಡಿಯೋ ಮಾಡೋದಕ್ಕೆ ಒಂಚೂರು ಮನಸ್ಸೇ ಇರಲಿಲ್ಲ. ಮಾಡಲೇಬಾರ್ದು ಇವತ್ತು ಅಂತ ಅಂದ್ಕೊಂಡಿದ್ದೆ, ನಾಳೆ ನೋಡಿದರೆ ಆಯಿತು ಅಂತ ಹೇಳಿ. ಪರವಾಗಿಲ್ಲ ಬಿಡು, ಮತ್ತೆ ವಿಡಿಯೋ ಬಿಡ್ತಾ ಹೋದರೆ ವ್ಯೂಸ್ ಮೊದಲೇ ತುಂಬ ಕಮ್ಮಿ ಬರ್ತಾ ಇದೆ, ಬಿಡ್ತಾ ಹೋದರೆ ಮತ್ತೆ ಜಾಸ್ತಿ ಜನ ನೋಡಲ್ಲ ಅಂತ ಹೇಳಿ ವಿಡಿಯೋನ ಮಾಡ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ಬಿಡಿ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ. ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇಲ್ಲ ಅತ್ತಮ್ಮ, ಕರ್ದಿತ್ತ ಕೇಳಿಸ್ಲಿಲ್ಲ. ಆಮೇಲೆ ಆ, ಇನ್ನೊಂದ್ಸರಿ ಕರೆದ್ರಲ್ಲ ಅವಾಗ ಕೇಳಿಸ್ತು. ಅದಕ್ಕೆ ಅದನ್ನ ಅಲ್ಲೇ ರಂಗೋಲಿ ಹಾಕೋದ್ ಬಿಟ್ಟೆ ಓಡ್ ಬನ್ನಿ ಅತ್ತಮ್ಮ. ಹ್ಮ್ ಬಂದಿರ್ತೀವಿ. ಇವತ್ತು ಸಾಲಿಗೆ ಹಚ್ಬೇಕ ಗೊತ್ತೈತೆ ಇಲ್ಲ? ಜಲ್ದಿ ಜಲ್ದಿ ಎಲ್ಲ ಸ್ನಾನ ಗಿನ ಮಾಡ್ಕೊಂಡು ರೆಡಿ ಆಗ್ರಿ. ಹಿಂಗ ಕುಂತಿದಿ ನೋಡಿ, ನಿಮ್ಮ ಮಾವಂದ ಸ್ನಾನ ಆಯ್ತು, ನಂದು ಇನ್ನು ಹೋಗಿ ನಾ ಸ್ನಾನ ಮಾಡ್ತಾನೆ. ನೀನೆಲ್ಲ ಬಡ ಬಡ ಮಾಡ್ಕೊಂಡೆ ಸ್ನಾನ ಮಾಡು. ಆಮೇಲೆ ಸ್ವಲ್ಪ ಈ ಗುಂಡಿಗಳಿಗೆಲ್ಲ ನೀರು ತುಂಬಿಡು. ಸರಿ ಅತ್ತಮ್ಮ. ಆ ದೊಡ್ಡ ಗುಂಡಿ ಅಷ್ಟೇನಾ ಅತ್ತಮ್ಮ, ಅಥವಾ ಇವಕ್ಕೂ ಎಲ್ಲ ತುಂಬಬೇಕಾ? ಎಲ್ಲಾನು ತುಂಬಿಸಿಡ್ಬೇಕು ಮತ್ತೆ. ನೀರ್ ಬೇಡ, ನೀರ್ ಬಂದಾಗ ತುಂಬಿಟ್ಕೋಬೇಕು. ಆಮೇಲೆ ತುಂಬಿಟ್ಕೋತ ಅಂದ್ರೆ ಎಲ್ಲ ಕತಿ. ಸರಿ ಅತ್ತಮ್ಮ, ಎಲ್ಲ ತುಂಬಿಸಿಡ್ತೀನಿ. ಅದೇ ಪ್ಲಾಸ್ಟಿಕ್ ಕೊಡ ಐತಲ್ಲ ಅತ್ತಮ್ಮ, ಎಲ್ಲೈತೆ ಅತ್ತಮ್ಮ ಅದು?
ಯೋ ಪ್ರೀತಿ, ನೀನ್ ಹೋಗಿ ಎಲ್ಲ ಉಳಿದ ಕೆಲಸ ಮಾಡ್ಕೋ, ಕಸ ಗಿಸ ಹೊಡಿ, ನಾ ನೀರ್ ತುಂಬಿಸ್ತೇನೆ ತಗೋ. ಆಕೇನ್ ಹೇಳ್ತಾಳು, ಸಣ್ಣ ಹುಡುಗಿ ಯಾವಾಗ ಹೊಸ್ಕೊಂಬಂದ್ ಇಷ್ಟೆಲ್ಲ ತುಂಬ್ಸಕಾಕತಿ, ನಾ ಹೋಗಿ ತುಂಬಿಸ್ತೇನೆ ತಗೋ, ಹೋಗಿ ನೀನ್ ಸ್ನಾನ ಮಾಡೋ ಹೋಗು.
ಅದ ನಾ ತುಂಬಿಸ್ತಾನ ಅಂದಾಗ ಹಿಂಗ ಅಂತಿದ್ದೀನಿ ನೀನು. ಹ್ಞೂ ಈಗ ನೋಡು ಪಾಪ ನಿನ್ನ ಇವ್ರಿಗೆ ಮಗಳಿಗೆ ಹಚ್ಚತನ ಅಂತ ಹೇಳಿ ಎಷ್ಟು ಸಂಕಟ ಆಕತ್ ನೋಡು. ಹ್ಞೂ ನಾ ಮಾಡುವಾಗ ನಿನಗೆಲ್ಲ ಕಣ್ಣಿಗೆ ಕಾಣ್ತಿರ್ಕಿಲ್ಲ ಏನು ನಿನಗೆ.
ಹಂಗ ಯಾಕಂತಿ ಸರೋಜ? ಅಲ್ಲ, ನೀ ಮಾಡುವಾಗ ಮಾಡೇ ಮಾಡ್ತಾನಲ್ಲ, ಏನ್ ಮಾಡಲ್ಲ ಅಂತ ಹೇಳ್ತಾನೇನ? ಹಾ, ಮಾಡ್ತಾನೆ ತಗೋ ಇನ್ ಮ್ಯಾಲ. ಹಾ, ಈಗ ಹೋಗ್ ನೀ ಸ್ನಾನ ಮಾಡುವ, ನಾನು ಒಂದ್ ಎರಡು ಕೊಡ ತುಂಬ್ತಾನೆ, ಪಾಪಕ್ಕೆ ಒಂದ್ ಎರಡು ಕೊಡ ತುಂಬ್ತಾವ. ಒಬ್ಬಾಕಿ ಯಾರು ಎಲ್ಲಿ ಆಕತಿ, ಸುಸ್ತಾಕತಿ ಹುಡುಗಿ.
ಸರಿ ಸರಿ ಆಯ್ತು, ಏನಾರ ಮಾಡ್ಕೊಂತ ಹೋಗ್ರಿ.
ಆಯ್ತು, ಹೋಗ್ ಬಡ ಬಡ ಸ್ನಾನ ಮಾಡುವು. ಸ್ನಾನ ಮಾಡ್ಕೊಂಡ ಜಲ್ದಿ ಜಲ್ದಿ ರೆಡಿ ಆಗ್ರಿ. ಆ, ನಾಷ್ಟ ಅಲ್ಲೇ ಹೊರಗೆ ಮಾಡೋಣ. ಇವತ್ತೇನ್ ಮಾಡ್ಬೇಡ, ಮನ್ಯಾಗಿನ್ ತಿಂದು ತಿಂದು ತಿಂದ ಸಾಕಾಗೈತಿ. ನಿನ್ ಹೆಂಗೋ ಹೊಲ್ದಾಗ ಸ್ವಲ್ಪ ರೊಕ್ಕ ಬಂದಾವ, ಒಂದಿಟ್ಟು ತಿನ್ನನು, ಉಳ್ದಿದ್ದೆಲ್ಲ ನಿನ್ನ ಹೆಸ್ರ ಮ್ಯಾಲ ಇಡಂತ ಹೇಳಿದ್ಯಲ್ಲ, ಎಲ್ I C ತುಂಬಂದಿದ್ಯಲ್ಲ, ಎಲ್ I C ತುಂಬನಂತ ಹೋಗಿ.
ಅಯ್ಯೋ ಹೌದ್ರಿ, ಎಷ್ಟು ಬಂದರಿ ರೊಕ್ಕ? ನಂಗೇನು ಹೇಳೇ ಇಲ್ಲ ನೀವು. ನನಗೇನು ಹೇಳ್ತೀರಿ ನೀವು? ನಂದೇನು ಹೇಳಂಗಿಲ್ಲ, ನನಗೇನು ಕೇಳಂಗಿಲ್ಲ ಅಲ್ಲ?
ಅಲ್ಲ ಯವ್ವ, ನಿಂಗೆ ಹೇಳತ್ತನಲ್ಲ ಸರೋಜ ಈಗ. ಹಾ, ಮತ್ತೆ ಮಂದಿಗೂ ಹೇಳತ್ತನು. ನಿನ್ನೆ ಹೇಳ್ಬೇಕು ಅನ್ಕೊಂಡು ನೀನು ಬ್ಯಾಸರ ಬಂದಂತೆ ಮಕ್ಕೊಂಡಿದ್ಯಲ್ಲ, ಅದಕ್ಕೆ ಯಾಕೆ ಎಬ್ಸೋದ್ ಬಿಡ ಅಂತೇಳಿ ಎಬ್ಸಕ ಹೋಗ್ಲಿಲ್ಲ. ಅದಕ್ಕೆ ಇವಾಗ ಹೇಳಕತ್ನಿ. ಹಾ, ರೊಕ್ಕ ಬಂದಾವ, ಅದಕ್ಕಾಗಿ ಅವ ಸ್ವಲ್ಪ ಖರ್ಚು ಗಿರ್ಚು ಮಾಡ್ಕೊಂಡು ಎಲ್ಲ ಕಿರಾಣಿ ಗಿರಾಣಿ ಏನೇನ್ ಬೇಕೆಲ್ಲ ತಗೊಂಡ್ ಬರೋಣ. ಹೋಗಿ ಕಾಯಿ ಪಲ್ಯ ಎಲ್ಲ ಕಿರಾಣಿ ಎಲ್ಲ ತರೋಣ. ನೀನೇನೋ ಸಾಡಿ ತಗೋತಾನಂದಿಲ್ಲ, ಸಾಡಿ ತಗೋ, ಹುಡುಗರಿಗೆ ಇನ್ನೊಂದು ಡ್ರೆಸ್ ತಗೋಣ.
ಅಲ್ಲ, ಬಂದಿದ್ದೆಲ್ಲ ಹಿಂಗೆ ಖರ್ಚು ಮಾಡಿಬಿಟ್ರೆ ನಾಳೆ ಮತ್ತೆ ಖಾಲಿ ಆದ್ಮೇಲೆ ಮತ್ತೆ ಮುಂದಿನ ವರ್ಷ ಬರೋ ಮಟ ತಿನ್ನಾಕ ರೊಕ್ಕ ಬೇಡೇನು? ಹಾಂ, ಸ್ವಲ್ಪ ಕೂಡಿ ಇಟ್ಕೋಬೇಕಪ್ಪ. ಬಂದಿದ್ದು ಈಗ ನಾಲ್ಕು ನಾಲ್ಕು ಲಕ್ಷ ಗಂಟ್ಲೆ, ಒಂದು ಐದಾರು ಲಕ್ಷ ಗಂಟ್ಲೆ ಅವನ್ನೆಲ್ಲ ನಾವು ಹಿಂಗೆ ಹಾಳು ಮಾಡಿಬಿಟ್ರೆ ಮತ್ತೆ ನಮ್ಗೆ ತಿನ್ನೋದೇನು? ಸ್ವಲ್ಪ ಎಲಸಿ ತುಂಬನು, ಆಮೇಲೆ ಸ್ವಲ್ಪ ರೊಕ್ಕ ನಿನ್ನ ಹೆಸರು ಮ್ಯಾಗ ಫಿಕ್ಸ್ ಇಟ್ಬಿಡನ್ ತಗೋ. ಹಾಂ, ಅವಿದ್ರೆ ನಾಳೆ ನಮ್ಮನ್ನ ಯಾರ ನೋಡ್ಕೊಂಡ್ರೆ ನೋಡ್ಕೋತಾರ, ಇಲ್ಲಾಂದ್ರೆ ನಮ್ಮನ್ನ ಯಾರು ನೋಡ್ಕೋತಾರ? ಏ ಹೋಗ್ರಿ ಹೋಗ್ರಿ, ನಿಮ್ನ ಯಾರು ನೋಡ್ಕೋಬೇಕಾ? ಇವ್ರ ನಾಳೆ ನಮ್ಗೇನು ಹಾಕ್ತಾರ ಒಂದು ಕುಳ ಇವ್ರು ಹಾಕೋದಿಲ್ಲ ನಮ್ಮ ಒಂದು ಕುಳ.
ಯವ್ವ, ನೀನ್ ಮತ್ತೆ ಜಗಕ್ಕೆ ನಿಂತನ. ಸರಿ ಸರಿ, ನೀನ್ ಹೋಗಿ ಸ್ನಾನ ಮಾಡೋ, ಹೋಗಿ ಬಡ ಬಡ ಹೋಗ್ಕೊಂಡ್ರತ್ತ ಮಾರ್ಕೆಟ್ಗೆಲ್ಲ ಹೋಗೋಣ. ಅತ್ತ ಅಲ್ಲಿ ಹೋಗಿ ಇವ್ರನ್ನೂ ಕರ್ಕೊಂಡು ಹೋಗಿ ಆ ಗುಡಿ ಗಿಡಿ ಅವನ್ನೆಲ್ಲ ತೋರ್ಸ್ಕೊಂಡ್ ಬರೋಣ. ನಾವು ಹೋಗೋದ ಕಡಿಮೆ, ಮನೆದೇವ್ರಿಗೂ ಹೋಗಿ ಅತ್ತ ಬಂದ್ಬಿಡೋಣಂತ.
ಸರಿ ಸರಿ ಆಯ್ತು, ಹೋಗಿ ಬರೋನ್ ತಗೋರಿ. ನಾನು ಬಡ ಬಡ ಹಂಗಾರ ಸ್ನಾನ ಮಾಡ್ಕೊಂಡು ಬರ್ತಾನೆ ಹಂಗಾರ. ಏ ಪ್ರೀತಿ, ನೀನು ಹೋಗ, ಬಡ ಬಡ ನೀರು ತುಂಬಿಸಿ ಕಸ ಹೊಡೆದು ಸ್ನಾನ ಗೀನ ಮಾಡು. ಅಲ್ಲೇ ನಿಮ್ಮ ಮಾವ ಊಟ ಕೊಡ್ತಾನಂತ, ನಾಷ್ಟಾ ಅಲ್ಲೇ ನಾಷ್ಟಾ ಮಾಡಿಬಿಟ್ರಾತ. ನಾಷ್ಟಾರಾಗ್ಲಿ ಒಮ್ಮೆ ಊಟರಾಗ್ಲಿ ಅಲ್ಲೇ ತಿಂದು ಬಂದ್ಬಿಡೋನು. ಸರಿ ಅತ್ತೆಮ್ಮ. ಅಲ್ಲಿ ನಿಮ್ಮ ತಮ್ಮ ಇನ್ನೂ ಇದ್ದಿಲ್ಲನ? ಏನ್ ಮಾಡ್ತಾನ ಶಿವ? ಇನ್ನ ಹೇಳಕ್ಕಾಗಲ್ಲ ಅವಂಗ, ಎಬ್ಸೋಗ ಅವ್ನು ಹೋಗ.
ಶಿವ ಯಾಕಂತೀರ? ಎಂತ ಚಂದ ಶಿವು ಅಂತ ಐತಿ, ಚಂದ ಶಿವು ಅಂತ ಕರೆಯಕ್ ಬರೋದಿಲ್ಲ. ಅಡ್ಡ ಹೆಸರು ಇಡ್ತೀನಿ ನೋಡಿ ಎಲ್ಲರಿಗೂ. ಆಕಿ ಪ್ರೀತಿ ಅಂತ, ಆಕಿ ಪೀರ್ಲಿ ಅಂತ ನೀನೇನೋ ಕರಿತಿದಿ.
ನಾ ಹಂಗ ನೋಡ್ರಿ, ನಾನು ಹಂಗ ಕರೆಯಕ್ ಬರ್ತೈತಿ. ನಾ ಮಾತಾಡ್ದ ಹಂಗ ಐತಂತ ನಿಮ್ಗೆ ಗೊತ್ತೈತಲ್ಲ. ನಾನು ಹಂಗ ಕರೆದ್ರ ನಂಗೆ ಮಾತು ಬರ್ತಾವ, ಇಲ್ಲ ಮಾತು ಬರೋದಿಲ್ಲ ನನಗೆ ಮುಂದೆ. ಹಾ ಅತ್ತೆಮ್ಮ, ಎಬ್ಬಿಸ್ತೀನಿ ಶಿವನ, ಎಬ್ಬಿಸಿ ಅವನು ಕರ್ಕೊಂಡು ಬರ್ತೀನಿ. ಸರಿ ಸರಿ, ಹೋಗಿ ಬಡ ಬಡ ಮಾಡೋ ಹೋಗಿ ಕೆಲಸ ಎಲ್ಲ. ಸರಿ ಅತ್ತೆಮ್ಮ.
ಯವ್ವ, ನೀ ಏನ್ ಚಿಂತೆ ಮಾಡ್ಬೇಡ, ನಾ ಎಲ್ಲ ನೀರು ತುಂಬಿಸ್ತಾನ, ನೀ ಎಲ್ಲ ಕಸ ಹೊಡೆದ ಅವಂಗೂ ಸ್ನಾನ ಮಾಡಿಸಿ ನೀನು ಸ್ನಾನ ಮಾಡಿ ರೆಡಿ ಆಗ್ರಿ ಹೋಗುಣಂತ. ನೀ ಮತ್ತೆ ಹಂಗಾಗಿ ತಲೆ ತಿಂದಾಳ ಆಕಿ, ಮತ್ತೇನ್ ಕೇಳ್ತೀನಿ ನೀನು? ನಾನು ಎಲ್ಲ ತುಂಬಿಸ್ತಾನ ತಗೋ, ಏನ್ ಯೋಚನೆ ಮಾಡ್ಬೇಡ. ಅಂದೆಲ್ಲ ಸ್ನಾನ ಗೀನ್ ಪೂಜೆ ಗೀಜೆ ಎಲ್ಲ ಆಗೈತೆ, ಪೂಜೆ ಮಾಡೋದು ಏನಿಲ್ಲ. ಜಲ್ದಿ ಜಲ್ದಿ ಹೋಗಿ ಆ, ಬಡ ಬಡ ನೀರು ತುಂಬಿಸ್ತಾನ, ನೀ ಎಲ್ಲ ಮನೆ ಎಲ್ಲ ಕಸ ಹೊಡ್ಕೊಂಡ ಸ್ನಾನ ಮಾಡಿ ರೆಡಿ ಆಗ್ಬಿಡ್ರಿ.
ಮಾವಯ್ಯ, ನೀವು ಎಷ್ಟು ಒಳ್ಳೆಯವರು ಮಾವಯ್ಯ, ನನಗೆಷ್ಟು ಸಹಾಯ ಮಾಡ್ತೀರಾ, thanks ಮಾವಯ್ಯ. ಆಯಿತು ಮಾವಯ್ಯ, ಅಷ್ಟೇ ಮಾಡ್ತೀನಿ. ಇಲ್ಲ ಮಾವಯ್ಯ, ನಿಮ್ಮ ಜೊತೆ ನಾನು ನೀರು ತುಂಬಿಸ್ತೀನಿ. ನಿಮಗೂ ವಯಸ್ಸಾಗೈತಲ್ಲ, ಪಾಪ ಒಬ್ಬರ ಹೆಂಗೆ ತುಂಬಿಸ್ತೀರಿ?
ಅಯ್ಯೋ ಯವ್ವ, ವಯಸ್ಸೇನ, ನಾವು ಗಟ್ಟಿದ ತಗೋ, ನಾನು ಸಣ್ಣವ್ರೇನ? ನಡಿ ನಡಿ, ಶಣ ದಿನ ವಯಸ್ಸು ಭಾಳ ಆಗಿಲ್ಲ ನನಗೆ, ನಾನೆಲ್ಲ ತುಂಬಿಸ್ತಾನ, ನೀನ್ ಹೋಗಿ ಉಳ್ದಿದ್ ಕೆಲಸ ಮಾಡ್ಕೊಳಕ್. ಮತ್ತೆ ನಿಮ್ಮ ಮತ್ತೆ ಬಂದಂದ್ರೆ ಹೋದ್ರ ಹೋಗುವ.
ಸರಿ ಮಾವಯ್ಯ, ನಿಮ್ಮಂಥ ಮಾವಯ್ಯ ಸಿಕ್ಕಿರೋಕ ನಾವು ತುಂಬಾನ ಪುಣ್ಯ ಮಾಡಿದ್ದೀನಿ ಮಾವಯ್ಯ.
ಇಲ್ಲಿ ಹೋಗ್ ಮಗಳ, ನೀನು ನನ್ನ ಮಗಳು ಇದ್ದಂಗ. ನನಗೇನ್ ಮಕ್ಕಳದಾರ ಮರಿ ಅದಾರ ಯಾರು ಇಲ್ಲ, ಹಿಂದ ಮುಂದನೆ ಯಾರು ಇಲ್ದಂಗ ಆಗ್ಬಿಟ್ಟೈತಿ ಇವಾಗ. ಇವಾಗ ನೀವು ಇಬ್ರು ನಮಗೆಲ್ಲ, ನೀವಿಲ್ದ್ರ ನಾವು ಹೆಂಗಿರ್ತಿದ್ದು ಹೇಳು? ನೀವು ಅದ ಅಂತೇಳಿ ನನಗೂ ಇಷ್ಟ ಹುರುಪ್ ಬಂದ್ಬಿಟ್ಟೈತಿ ಈಗ. ಎಲ್ಲ ಮಾಡ್ಬೇಕು, ಓಡಾಡ್ ಮಾಡ್ಬೇಕು, ನನ್ನ ಮಕ್ಕಳಿಗೆ ಸಾಲಿ ಕಲಿಸ್ಬೇಕಂತೇಳಿ. ಹಾ, ಅದಕ್ಕೆ ಹೋಗ್ರಿ ಬಡ ಬಡ, ನೀನು ಮನೆ ಎಲ್ಲ ಕಸ ಹೊಡೆದ ರೆಡಿ ಆಗ್ರಿ, ಸ್ನಾನ ಮಾಡ್ಕೊಡ, ನಾ ಎಲ್ಲ ನೀರು ತುಂಬಿಸ್ತಾನೆ ಹೋಗಿ. ನಿಮ್ಮ ಮಾತು ಕೇಳಿದ್ರೆ ನೀನು ತುಂಬಿಸಿದೆ ಅಂತ ಹೇಳ್ತಾನೆ ಹೋಗ್ ನಾನು.
ಸರಿ ಮಾವಯ್ಯ, ಅಷ್ಟೇ ಆಗಲಿ.
ಪಾಪ ಏನ್ ಮಾಡೋದು, ಅನಾಥ ಹುಡುಗರ್ನ ಈ ರಮಣಿನ ಕಾಡಬಾರ್ದು. ನಾನು ಹೆಂಡತಿನ ಅದಾಳ ಅದಾಳು ಭಾಳ ಮಾಡ್ತಾಳ ಆಕಿ. ಹ್ಮ್ ನಾನು ಹೋಗ್ಲಿ ಬಿಡಂತೆ ಸುಮ್ಮನೆ ಅದನ ಇರ್ವಾತ್. ಮತ್ತೆ ಏನ್ ಮಾಡೋದು, ಆಕೆ ಹಂಗದಾಳ ಅಂದ್ಮೇಲೆ ನಾವು ಆಕಿ ಜೊತೆ ಹಂಗನ ಹೋಗ್ಬೇಕಲ್ಲ. ಆಕಿನಲ್ಲಿ ರಮೇಶ್ಕೊಂತ ಮಾಡ್ಕೊಂತ ಹೋಗೋದು, ಮತ್ತೆ ಏನ್ ಮಾಡಕತ್ತಿ? ಏನು ಹುಡುಗರಿಗೆ ಎಲ್ಬಿದ್ದು ಕೊಡ್ಸಿಲ್ಲ ಅನ್ನೋ ಓದಿರ್ತಾಳ. ಮೊನ್ನೆ ತಂದಲ್ಲ ನೋಡು, ಮುಂದೆ ಯಾವಾಗ ಇನ್ನೊಂದ್ಸರಿ ರೊಕ್ಕ ಬಂದಾಗ ಹೋಗಿ ತೊಗೊಂಬರ್ತಾನಂತ ಇನ್ನೊಂದೆರಡು ಜೊತೆ. ಪಾಪ ಹಾಕೊಳಕ ಅವಕ್ಕ ಅರಿಸೋದಕ್ಕಿಲ್ದಂಗೆ ಆಗೈತಿ. ಇಂಥ ಬಿಸಿಲಾಗ ಒಂದೆರಡು ಬನಿಯನ್ ತೊಗೊಂಬರ್ನ ಹಂಗ, ಒಂದೆರಡು ಬನಿಯನ ಇನ್ನೊಂದೆರಡು ಪಟಾಪಟಿ ಚಡ್ಡಿ ತೊಗೊಂಬರ್ತಾನಂತ ಹಾಕುವಲ್ ಪಾಪ ಹುಡುಗ. ಇಲ್ಲ ಅಂತ ಪಾಪ ಏನು ಡ್ರೆಸ್ ಇಲ್ಲ, ಅವನೇ ಎರಡು ಡ್ರೆಸ್ ಹಾಕೊಳತಾನು, ಅವ ಎರಡು ಚಡ್ಡಿ ಅವ ಎರಡು ಅಂಗಿ. ಅದಕ್ಕೆ ಒಂದೆರಡು ಬನಿನ ಅವನು ತೊಗೊಂಬರ್ತಾನೆ. ಏನು ಬನಿನ ಐವತ್ತು ರೂಪಾಯಿ ಬರ್ತಾವ, ಹೋಗಿ ತೊಗೊಂಬರು. ಈಕೇನು ಹೇಳ್ತಾಳ ಸರೋಜ.
ಮಾವಯ್ಯ ಎಷ್ಟು ಒಳ್ಳೆಯವರು, ಅತ್ತೆನೂ ಒಳ್ಳೆಯವರೇ. ಆದ್ರೆ ಅತ್ತೆಮ್ಮ ಸ್ವಲ್ಪ ಬಾಯಿ ಮಾಡ್ತಾರ, ಮಾವಯ್ಯ ರಮಿಸ್ತಾರ. ಅದಕ್ಕೆ ಭಾಳ ಇಷ್ಟ ಆಕಾರ ಮಾವಯ್ಯ.
ಜಲ್ದಿ ಜಲ್ದಿ ಹೋಗಿ ಶಿವನ ಎಬ್ಸಾಯವ.
ಹ್ಞೂ ಮಾವಯ್ಯ. ನಿಮ್ದು ಏನ ಮುಗ್ದಿಲ್ಲ ಮಾತಾ? ಇನ್ನ ಮಾತಾಡ್ಕೋತ ಅಲ್ಲೇ ನಿಂತಾರ?
ಏ ಇಲ್ಲ, ನೀನ್ ಸ್ನಾನ ಮಾಡು, ನಮ್ದೆಲ್ಲ ಮಾತಿತ್ತೆಲ್ಲ ಮುಗ್ದ, ಒಳ್ಳೆ ನೀರು ತುಂಬ್ಸತ್ತವು. ನೀ ಏನೇನೋ ಸ್ನಾನ ಏನು ಮಾಡವಲ್ಲೇನ?
ಏ ಮಾಡತನ್ರಿ ಮಾಡತನು, ನೀವು ಬಡ ಬಡ ರೆಡಿ ಆಗ್ರಿ.
ನಂದೆಷ್ಟೊತ್ತು ಒಂದು ದೋತ್ರ ಒಂದು ಜುಬ್ಬ ಹಾಕೊಳ್ಳೋದು, ಜಲ್ದಿ ಹಾಕೊಂಡ್ ಬರ್ತಾನ, ನೀ ಮಾಡಿ ಬಾ ಮೊದಲು.
ಸರಿ ಸರಿ ಆಯ್ತು.